ವಿಶ್ವಾಸದಿಂದ ಬಳಸಿ ವಿಶ್ವಾಸ್ ಪೇ. ವಿಶ್ವಾಸ್ ಪೇ ಇದ್ದಲ್ಲಿ ವಿಶ್ವವೇ ನಿಮ್ಮ ಕೈಯಲ್ಲಿ. ಇದು ಕನ್ನಡಿಗರ ಹೆಮ್ಮೆಯ ಪೇಮೆಂಟ್ ಆಪ್. ಡೌನ್ಲೋಡ್ ಮಾಡಿ ವಿಶ್ವಾಸ್ ಪೇ.
ಮೂವಿ ನೋಡಿದ್ರಿ, ಹೇಗನ್ನಿಸ್ತು ಸರ್?
ತುಂಬ ಖುಷಿ ಆಗುತ್ತೆ. ನನ್ನಂಥ ಒಬ್ಬ ಹೊಸ ಕಲಾವಿದನು ಕೂಡ ಇಷ್ಟೊಂದು ಸಪೋರ್ಟ್ ಸಿಗ್ತಿದೆ. ಆ್ಯಂಡ್ ನಾನೊಬ್ಬನೇ ಅಂತಲ್ಲ, ಎಲ್ಲ ಹೊಸ ಕಲಾವಿದರಿಗೆ ತುಂಬ ಸಪೋರ್ಟ್ ಸಿಗ್ತಿದೆ. Thank you ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮಗೆಲ್ಲ ಅವಕಾಶ ಕೊಟ್ಟಂಥ ವಿಜಯ್ ಅಣ್ಣ ಅವರಾಗಿರ್ಬೋದು, ಆ ದೇವರು ಮತ್ತು ಆಡಿಯನ್ಸ್ ಅವ್ರಿಗೆ thank you ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಬರ್ತಾ ಇದ್ದಾರೆ ಥಿಯೇಟ್ರಿಗೆ, ಹೀಗೆ ಬಂದು ನಮ್ಮನ್ನು ಸಪೋರ್ಟ್ ಮಾಡಿ.
ಜನರ ರೆಸ್ಪಾನ್ಸ್ ಬಗ್ಗೆ ಏನ್ ಹೇಳ್ತೀರಾ?
ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಪ್ರತಿಯೊಬ್ಬರು ನೋಡಿದವರು ಕೂಡ ಪ್ರತಿಯೊಂದು ಸೀನಿಗೂ ತುಂಬ ಖುಷಿಪಟ್ಟು ನೋಡ್ತಿದ್ದಾರೆ. ಆ್ಯಂಡ್ ಅದೆಲ್ಲ ನೋಡಿದಾಗ ನಮಗೂ ತುಂಬ ಖುಷಿ ಆಗುತ್ತೆ. ನಮ್ಮಂಥ ಒಬ್ಬ ಹೊಸ ಕಲಾವಿದರಿಗೂ ತುಂಬ ಸಪೋರ್ಟ್ ಮಾಡ್ತಾರೆ. ಬರೀ ದೊಡ್ಡವ್ರಿಗೆಲ್ಲ ಬಿಟ್ಟು ಕೂಡ ಎಲ್ಲ ಎಲ್ಲ ಪಾತ್ರಕ್ಕೂ ಅಷ್ಟೇ ಸಪೋರ್ಟ್ ಇತ್ತು. ತುಂಬ ಖುಷಿ ಆಗುತ್ತೆ.
ಇಂಥ ಒಂದು ಒಳ್ಳೆ ಮೂವಿಲಿ, ಒಳ್ಳೆ ಮೆಸೇಜ್ ಇರುವಂತ ಮೂವಿಲಿ ಆಕ್ಟ್ ಮಾಡಿ ಅಂತ ಇಂಥ ಜನರು ಸಂಪಾದನೆ ಮಾಡೋದು ಏನ್ ಅನ್ಸುತ್ತೆ?
ಖುಷಿ ಆಗುತ್ತೆ ಸರ್. ಪ್ರತಿಯೊಬ್ಬರು ಹುಟ್ಟಿದಾಗ ಮನುಷ್ಯನ ಅಂದಮೇಲೆ ಸಮಾಜಕ್ಕೆ ಏನೋ ಒಂದು ಕೊಡಬೇಕು. ಆ್ಯಂಡ್ ಪ್ರತಿಯೊಂದು ಮೂವಿಯಲ್ಲೂ ಏನೋ ಒಂದು ಸಂದೇಶ ಅಂತ ಇರುತ್ತೆ. ಇದರಲ್ಲೂ ಒಂದು ಸಂದೇಶ ಇದೆ, ಅದು ಈ ಕಾಲಕ್ಕೆ ತುಂಬ ಮುಖ್ಯ ಆಗಿದೆ. ಆ್ಯಂಡ್ ನೋಡಿದವರೆಲ್ಲರೂ ತುಂಬ ಮೆಚ್ಚಿದ್ದಾರೆ, ಒಪ್ಪಿದ್ದಾರೆ. ತುಂಬ ಖುಷಿ ಆಗುತ್ತೆ ಸರ್ ಅಂತ ಹೇಳ್ಬೋದು.
ನಿಮ್ಮ ಎಂಟ್ರಿ ಬಂದಾಗ ತುಂಬಾ ಜನ ತುಂಬಾ ಎಂಜಾಯ್ ಮಾಡ್ತಾ ಇದ್ರು. ನಿಮ್ಮ ಎಂಟ್ರಿ ಎಲ್ಲ ಬಂದಾಗ ಅದ್ರ ಬಗ್ಗೆ ಹೇಗಿದೆ?
ನನಗೂ ಅದು ಮೊದಲನೇ ಎಕ್ಸ್ಪೀರಿಯನ್ಸು. ಸೊ ನನಗೆ ಹೆಂಗೆ ಅದನ್ನು ಪದಗಳಿಗಾಗಿ ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಬಟ್ ತುಂಬ ಖುಷಿ ಆಗುತ್ತೆ ಸರ್. ಅವರಾಗಿರ್ಬೋದು, ನೀವು ಸಪೋರ್ಟ್ ಮಾಡ್ತಾ ಇರೋ ರೀತಿ ಆಗಿರ್ಬೋದು, ಅದೆಲ್ಲ ನನಗೆ ಹೆಂಗೆ ತಗೋಬೇಕು ಅಂತ ಇನ್ನೂ ಗೊತ್ತಿಲ್ಲ. ಬಟ್ ತುಂಬ ಖುಷಿ ಆಗುತ್ತೆ ಅಂತ ಹೇಳ್ಬೋದು.
ನೆಕ್ಸ್ಟ್ ಯಾವ್ದಾವ್ದು ಪ್ರಾಜೆಕ್ಟ್ಸ್ ಇದೆ ಸರ್?
ಇನ್ನು ಯಾವುದೋ ಆಫರ್ ಬಂದಿಲ್ಲ, ಬಂದಾಗ ಖಂಡಿತವಾಗ್ಲೂ ಹೇಳೋದು.
ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಏನಂತ ಹೇಳ್ತಾರೆ? ಫ್ಯಾಮಿಲಿ ಫ್ರೆಂಡ್ಸ್
ಈ ಫ್ಯಾಮಿಲಿಯವರು ಸಂಜೆ ನೋಡಬೇಕು, ಫ್ರೆಂಡ್ಸ್ ಒಟ್ಟಿಗೆ ಬಂದಿದ್ದೀನಿ. ಇನ್ನೂ ಅವ್ರನ್ನ ಮೀಟ್ ಮಾಡೋ ಅವಕಾಶ ಸಿಕ್ಕಿಲ್ಲ. ಬಟ್ ತುಂಬ ಖುಷಿ ಪಟ್ಟಿದ್ದಾರೆ ಎಲ್ಲರೂ ಅಂತ ಹೇಳ್ಬೋದು.
ನಿಮ್ಗೆ ಎಷ್ಟು ಖುಷಿ ಆಯ್ತು ಸರ್? ಅಲ್ಲಿ ಒಳಗಡೆ ಕೂತಿದ್ರು, ನಿಮ್ಮ ಎಂಟ್ರಿಗೆ ಜನ ವಿಸಿಲ್ ಹೊಡಿತಿದ್ರು, ತುಂಬಾ ಎಂಜಾಯ್ ಮಾಡ್ತಿದ್ರು.
ಹೌದು,
ಅದ್ರ ಬಗ್ಗೆ ಹೇಳೋದು.
ನನಗೆ ಅದು ಮೊದಲನೇ ಬಾರಿ ಆದಾಗ ನನಗೆ ಅದು ಹೆಂಗೆ ತಗೋಬೇಕು ಗೊತ್ತಾಗ್ಲಿಲ್ಲ. ಬಟ್ ತುಂಬ ಖುಷಿ ಆಗುತ್ತೆ ಎಲ್ಲರೂ ಸಪೋರ್ಟ್ ಮಾಡ್ತಾ ಇರೋದ್ರಿಂದ. ಆ್ಯಂಡ್ ಏನು ಹೇಳ್ಬೇಕು ಗೊತ್ತಾಗ್ತಿಲ್ಲ. Thank you so much sir.
Thank you.
Yes,
Finally Bheema ಏನ್ ಹೇಳ್ತೀರಾ? Bheema ರಿಲೀಸ್ ಆಗಿದೆ.
ಎಲ್ಲರೂ ಇವತ್ತು ಹೇಗೆ ಬಂದು ಪ್ರತಿಯೊಬ್ಬರು ಆಡಿಯನ್ಸ್ ಆಲ್ರೆಡಿ ಸಪೋರ್ಟ್ ತೋರಿಸ್ತಾ ಇದ್ದಾರೆ, ಹಾಗೆ ಎಲ್ಲರೂ ಬಂದು ಸಪೋರ್ಟ್ ತೋರಿಸಿ ಇನ್ನು ಮುಂದೆ ಕೂಡ. ಆ್ಯಂಡ್ ಈ ಒಂದು ಟೈಮ್ಗೆ ತುಂಬ ಮುಖ್ಯವಾಗಿಂದ ಇರೋಂಥ ಒಂದು ಮೆಸೇಜು. ಸೊ ದಯವಿಟ್ಟು ಬಂದು ಸಪೋರ್ಟ್ ಮಾಡಿ.
Thank you sir.
S.
Thank you.